ಭಾರತೀಯ ಇತಿಹಾಸದಲ್ಲಿ ಅವಿಸ್ಮರಣೀಯ ಹೆಮ್ಮೆಯ ಸನ್ನಿವೇಶವಾದ ಚಿಕಾಗೋ ಧರ್ಮ ಸಮ್ಮೇಳನದ 131ನೇ ವರ್ಷದ ಸವಿ ನೆನಪಿಗಾಗಿ ಚಿಕ್ಕಮಗಳೂರಿನ Nightingale School of Nursing College ವಿದ್ಯಾರ್ಥಿಗಳಿಗೆ ವಂದೇ ಮಾತರಂ ಟ್ರಸ್ಟ್ ವತಿಯಿಂದ ವಿವೇಕಾನಂದರ ಧರ್ಮ ಸಮ್ಮೇಳನದ ಸನ್ನಿವೇಶಗಳು ಮತ್ತು ವಿಚಾರಧಾರೆಗಳನ್ನು ತಿಳಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಂದೇ ಮಾತರಂ ಟ್ರಸ್ಟ್ ಪ್ರೀತೇಶ್ ರವರು ವಿದ್ಯಾರ್ಥಿಗಳಿಗೆ ವಿವೇಕಾನಂದರ ವಿಚಾರಧಾರೆಗಳನ್ನು ಮನದಟ್ಟು ಮಾಡಿದರು.
ಆ ಸಾಧು ಸಂತರ ರೆಪ್ರೆಸೆಂಟೇಟಿವ್ ಆಗಿ ನಾನು ಬಂದಿದ್ದೀನಿ. ಭಾರತವನ್ನು ರೆಪ್ರೆಸೆಂಟ್ ಮಾಡಲಿಕ್ಕೋಸ್ಕರ ಬಂದಿದ್ದೀನಿ. ಇಡೀ ಭಾರತದ ಪರವಾಗಿ, ಇಡೀ ಸಾಧು ಸಂತರ ಪರಂಪರೆಯ ಪರವಾಗಿ, ಇಡೀ ಭಾರತ ಮಾತೆಯ ಪರವಾಗಿ ನಾನು ನಿಮಗೆ ಇವತ್ತಿನ ದಿನ ನಮಸ್ಕಾರವನ್ನು ಮಾಡ್ತೀನಿ ಅಂತ ವಿವೇಕಾನಂದರು ಫಸ್ಟ್ ಡೇ ಮಾತಾಡ್ತಾರೆ. ಚಿಕಾಗೋದಲ್ಲಿ ವಿಶ್ವಧರ್ಮ ಸಮ್ಮೇಳನ ನಡೆದು 131 ವರ್ಷಗಳಾಗಿವೆ. ಸೊ ಹಾಗಾಗಿ ಅದರ ನೆನಪಿನಾರ್ಥಕವಾಗಿ ನೈಟಿಂಗೇಲ್ ನರ್ಸಿಂಗ್ ಕಾಲೇಜ್ನಲ್ಲಿ ಇವತ್ತಿನ ದಿನ ಮಕ್ಕಳುಗಳಿಗೆ ಒಂದು ಉಪನ್ಯಾಸ ಕೊಡಲಿಕ್ಕೋಸ್ಕರ ಬಂದಿದ್ದೆ. ವಿವೇಕಾನಂದರು ಏನು ಮಾತಾಡಿದ್ರು? ಯಾಕೆಂದರೆ ಈ ಕಾರ್ಯಕ್ರಮನ ನಾನು ಆ್ಯಕ್ಚುಲಿ ಬೇರೆ ಎಲ್ಲೋ ಮಾಡ್ದಲೇ ಇದ್ದರೂ ಕೂಡ ಅಪರಾಧ ಆಗಲ್ಲ. ಬಟ್ ಚಿಕ್ಕಮಗಳೂರಲ್ಲಿ ಮಾಡ್ದಲೇ ಇದ್ದರೆ ದೊಡ್ಡ ಅಪರಾಧ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಚಿಕ್ಕಮಗಳೂರಿನಿಂದ ವಿವೇಕಾನಂದ್ರನ್ನ ಚಿಕಾಗೋಗೆ ಕಳಿಸ್ಲಿಕ್ಕೆ ಮೂಲ ಕಾರಣನೇ ಚಿಕ್ಕಮಗಳೂರು. ಹೇಗೆ ಅಂತ ಹೇಳಿದ್ರೆ ಅಳಸಿಂಗ ಪೆರುಮಾಳ್ರಿಂದ. ಸೊ ಅಳಸಿಂಗ ಪೆರುಮಾಳರು ಹುಟ್ಟಿದಂಥ ಊರು, ಓಡಾಡಿದಂಥ ಊರಲ್ಲಿ ನಾವು ವಿವೇಕಾನಂದರ ಕಾರ್ಯಕ್ರಮ ಮಾಡ್ದಲೇ ಇದ್ದರೆ ನಿಜವಾಗ್ಲೂ ಕೂಡ ಅದು ಒಂದು ಅರ್ಥಗರ್ಭಿತ ಆಗೋದೇ ಇಲ್ಲ. ಸೊ ಆ್ಯಕ್ಚುಲಿ ಇಲ್ಲಿ ಹೆಂಗೆ ಗಣಪತಿನೆಲ್ಲ ಹೆಂಗೆ ಕೂರಿಸ್ತಾರೋ ಹಂಗೆ ಗಲ್ಲಿ ಗಲ್ಲಿ ಬೀದಿ ಬೀದಿಲೂ ಕೂಡ ವಿವೇಕಾನಂದರ ಈ ಘಟನೆಗಳನ್ನು ನಿಜವಾಗ್ಲೂ ಕೂಡ ಹೇಳಬೇಕು. ಮುಂದಿನ ದಿನಗಳಲ್ಲಿ ಭಗವಂತನ ಇಚ್ಛೆ ಇದ್ದರೆ, ವಿವೇಕಾನಂದರ ಇಚ್ಛೆ ಇತ್ತು ಅಂದರೆ ಹಾಗೆ ಆಗುತ್ತೆ. ಸೊ ಹಾಗಾಗಿ ಇವತ್ತಿನ ದಿನ ಈ ಕಾರ್ಯಕ್ರಮನ ಇಲ್ಲಿ ಮಾಡಿದ್ದೀವಿ.
ಅಂತ ನೈಟಿಂಗೇಲ್ ಸ್ಕೂಲ್ ಆಫ್ ನರ್ಸಿಂಗಲ್ಲಿ ಓದ್ತಿರೋದು. ಅಳಸಿಂಗ ಪೆರುಮಾಳ್ರು, ಅದರಲ್ಲೂ ಚಿಕ್ಕಮಂಗ್ಳೂರಲ್ಲೇ ಅವರು ಕಲ್ತು ಓಡಾಡಿ ಇಲ್ಲೇ ಇದ್ದಿದ್ದು ಅಂತ ನಮಗೆ ಗೊತ್ತಿಲ್ಲಾಗಿತ್ತು. ಅದ್ರ ಬಗ್ಗೆ ತುಂಬ ನಾಲೆಜು, ಅವರು ಏನು ಎಲ್ಲಿಗೆ ಹೋಗಿ ಚೆನ್ನೈಯಲ್ಲಿ ಏನೇನು ಮಾಡಿದರು ಅದ್ರ ಬಗ್ಗೆ ಎಲ್ಲ ಹೇಳಿದರು. ತುಂಬ ಖುಷಿ ಆಯಿತು ಕೇಳೋದಕ್ಕೆ.
ನನ್ನ ಹೆಸರು ಪ್ರೀತಮ್, ನೈಟಿಂಗೇಲ್ ಸ್ಕೂಲ್ ಆಫ್ ನರ್ಸಿಂಗಿಂದ ಮಾತಾಡ್ತಾ ಇರೋದು. ನಮಗೆ ಏನಂದರೆ ವಿವೇಕಾನಂದ್ರ ಬಗ್ಗೆ ನಾವು ಬರೀ ಬುಕ್ಕಲ್ಲಿ ಓದಿದ್ದಷ್ಟೇ. ನಮಗೆ ಅವರು ಭಾಷಣಗಳೇನು ಏನೂ ಗೊತ್ತಿಲ್ಲ, ಅವರು ಹೋಗಿದ್ದು ಮಾತ್ರ ಗೊತ್ತಿತ್ತು. ಇವತ್ತು ಇವ್ರು ಬಂದು ಅವ್ರು ಅದನ್ನು ನಮ್ಗೆ ಇವ್ರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ಭಾರತ ಅಂದರೆ ಏನು, ಅದ್ರ ಹಿರಿಮೆ ಏನು ಅನ್ನೋದನ್ನ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ.
Suddi18 ಸದಾ ನಿಮ್ಮೊಂದಿಗೆ.